ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ರಾತ್ರಿ ಅಂದರೆ ಈ ಮಂಗಳವಾರ ರಾತ್ರಿ ಮಲಗುವ ಮುನ್ನ ಒಮ್ಮೆ ಇದು ಕೇಳಿ ಎಲ್ಲ ಕಷ್ಟಗಳು ದೂರ ಆಗಿ ಹೊಸದೊಂದು ಬದುಕಿಗೆ ದಾರಿ ಸಿಗುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಇದನ್ನು ಪ್ರತಿಯೊಬ್ಬರು ತಪ್ಪದೇ ಪ್ರಯತ್ನ ಮಾಡಿ. ಯಾಕಂದರೆ ನಮ್ಮ ಕಷ್ಟಗಳು ಎಷ್ಟು ಇದೆ ಅನ್ನೋದು ನಮಗೂ ಗೊತ್ತು, ಎಷ್ಟು ಸತಿ ನಾವು ಬೇಡ್ಕೊತಾ ಇರ್ತೀವಿ ನಮ್ಮ ದೇವ್ರ ಮುಂದೆ ಅಂತ ನಮಗೂ ಗೊತ್ತು. ಆದ್ರೂ ಆ ಕಷ್ಟಗಳು ದೂರ ಆಗ್ತಾ ಇಲ್ಲ ಅಂತ ತುಂಬ ನೋವನ್ನು ಅನುಭವಿಸ್ತಾ ಇರ್ತೀವಿ. ಅದೆಲ್ಲ ಕೂಡ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೆ, ಏನಕ್ಕೆ ನಾವೇನು ತಪ್ಪು ಮಾಡಿದ್ದೀವಿ, ಯಾವ ಥರ ತಪ್ಪು ಮಾಡ್ತಾ ಇಲ್ಲ, ದೇವ್ರ ಬಗ್ಗೆ ಚಿಂತೆ ಮಾಡ್ತೀವಿ, ಆ ದೇವರು ಹೇಳ್ದಂಗೆ ಮಾಡ್ತೀವಿ, ಸಾಯಿಯಪ್ಪ ನಡೆದಿರೋ ಅಂಥ ದಾರಿಯಲ್ಲೇ ನಾವು ನಡೀತಾ ಇದ್ದೀವಿ, ಆದ್ರೂ ಈ ಕಷ್ಟಗಳು ದೂರ ಆಗ್ತಾ ಇಲ್ಲ, ಏನಕ್ಕಪ್ಪ ತಂದೆ ಅಂತ ತುಂಬ ಜನ ಸಾಯಿಯಪ್ಪ ಮುಂದೆ ಬೇಡ್ಕೊತಾ ಇರ್ತಾರೆ. ಈ ಕಷ್ಟಗಳು ದೂರ ಮಾಡಿದ್ರೆ ಸಾಯಿ ದಿವ್ಯ ಪೂಜೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬೇಡ್ಕೊತಾ ಇರ್ತಾರೆ. ತುಂಬ ಜನ ಇದೇ ಥರ ಮಾಡ್ತಾರೆ. ಆದರೆ ಒಂದು ವಿಷಯ ನೆನ್ಪಿಟ್ಕೋಬೇಕು, ದೇವ್ರ ಬಗ್ಗೆ ಚಿಂತೆ ಮಾಡೋವಾಗ ನಿಮಗಿರೋ ಕಷ್ಟಗಳೆಲ್ಲ ದೂರ ಮಾಡಲಿಕ್ಕೆ ಸಾಯಿಯಪ್ಪ ಯಾವಾಗಲೂ ಮುಂದೆ ಇರ್ತಾರೆ. ಯಾಕಂದರೆ ಅವ್ರ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಸಾಯಿಯಪ್ಪಗೆ ಎಲ್ಲ ಪೂಜೆಗಳು ಮಾಡ್ತೀರಾ, ಸಾಯಿಯಪ್ಪ ನಾಮಸ್ಮರಣೆನೇ ಮಾಡ್ತೀರಾ. ನೀವು ಪೂಜೆ ಮಾಡುವ ಸಮಯದಲ್ಲಿ ಒಂದು ಕೆಲಸ ಮಾಡಬೇಕು. ಏನು ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಇರೋ ಕಷ್ಟಗಳು, ಅಂದರೆ ನೀವು ಈಗ ಏನು ಅನುಭವಿಸುತ್ತಾ ಇರ್ತೀರೋ ಆ ಕಷ್ಟನ ಮರಿಬೇಕು, ಮನಸ್ಸಿನಲ್ಲಿ ಇಟ್ಕೋಬಾರ್ದು. ನೀವು ಮಾಡಿರೋ ಅಂಥ ಪೂಜೆಗೆ ಪೂರ್ತಿ ಫಲ ಸಿಗಬೇಕು ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆ ಇರಬಾರ್ದು. ಕೇವಲ ನಿಮ್ಮ ದೃಷ್ಟಿ ಸಾಯಿಯಪ್ಪ ಮೇಲೆ ಇರಬೇಕು. ಸಾಯಿ ಪೂಜೆ ಮಾಡೋವಾಗ ಸಾಯಿ ಅನುಗ್ರಹ ಯಾವ ಥರ ನಮ್ಮ ಮೇಲೆ ಇರುತ್ತೆ, ಸಾಯಿಯಪ್ಪಗೆ ಯಾವ ಥರ ನಾವು ಪೂಜೆ ಮಾಡಿದ್ರೆ ಅವರ ಅನುಗ್ರಹ ಅನ್ನೋದು ಸಿಗುತ್ತೆ ಅನ್ನೋ ಯೋಚನೆದಲ್ಲಿ ಇರಬೇಕು. ನಿಮ್ಮ ಕಷ್ಟಗಳನ್ನು ಅಲ್ಲಿ ತಗೋಬರಬಾರ್ದು. ನಿಮ್ಮ ದೃಷ್ಟಿ ಅನ್ನೋದು ಪೂಜೆ ಮೇಲೆ ಇರಬೇಕು. ನಾನು ಇವತ್ತು ಸಾಯಿಯಪ್ಪಗೆ ಯಾವ ಥರ ಪೂಜೆ ಮಾಡ್ತಾ ಇದ್ದೀನಿ, ನಾನು ಇಟ್ಟಿರೋ ನೈವೇದ್ಯಕ್ಕೆ ಸಾಯಿಯಪ್ಪಗೆ ತೃಪ್ತಿ ಆಯ್ತೋ ಇಲ್ವೋ ಅನ್ನೋ ಥರ ನೀವು ಸಾಯಿಯಪ್ಪ ಜೊತೆಯಲ್ಲಿ ಕುತ್ಕೊಂಡು ಮಾತಾಡ್ದಂಗೆ ಪೂಜೆ ಮಾಡ್ಕೊತ ಅವ್ರ ಜೊತೆಯಲ್ಲಿ ಚೆನ್ನಾಗಿ ಮಾತಾಡಬೇಕು. ಕಷ್ಟಗಳ ಬಗ್ಗೆ ಚಿಂತೆ ಮಾಡಬೇಡಿ.
ನಿಮ್ಮ ಕಷ್ಟಗಳು ಏನು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತು. ಇನ್ನೊಂದು ಮುಖ್ಯ ವಿಷಯ ಏನಂದರೆ, ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಬೇಡಿಕೆಗಳಿದ್ರೆ ಅದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ನಿಮಗೆ ಇದು ಬೇಕಾ ಬೇಡವಾ ಅನ್ನೋದು ಕೂಡ ನೋಡಿದ ನಂತರ ನಿಮಗೆ ಕೊಡ್ತಾರೆ. ಅದು ನ್ಯಾಯವಾದಂಥದ್ದು ಆದರೆ ಬೇಗನೆ ಕೊಡ್ತಾರೆ. ನೀವು ಕೇಳೇ ಬೇಡ, ಅದು ನಿಮ್ಮ ಮುಂದಕ್ಕೆ ಬಂದೇ ಬರುತ್ತೆ. ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ? ನೆಮ್ಮದಿಯಾಗಿ ಇರೋಣ ಅಂತ. ಕಷ್ಟಗಳು ಕೆಲಸಗಳು ಯಾವಾಗಲೂ ಇದ್ದೇ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಅಂತ ಇರಬೇಕು. ಆ ನೆಮ್ಮದಿ ಅನ್ನೋದು ಎಲ್ಲಿ ಸಿಗುತ್ತೆ? ದೇವಸ್ಥಾನದಲ್ಲಿ ಸಿಗುತ್ತೆ. ಇನ್ನು ಮಕ್ಕಳು ಮೊಮ್ಮಕ್ಕಳು ಇರುತ್ತಲ್ಲ, ಮೊಮ್ಮಕ್ಕಳು ಮನೆಯಲ್ಲಿದ್ದರೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿದ್ರೆ ಅಲ್ಲೂ ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಎಲ್ಲ ಕಷ್ಟಗಳು ಕೂಡ ಮರೆತೋಗ್ತೀರಾ. ಇನ್ನು ಕೈ ತುಂಬ ಕೆಲಸ ಇದ್ದರೂ ಕೂಡ ಮರ್ತೋಗ್ತೀರಾ. ಇಂಥ ಕೆಲಸಗಳೆಲ್ಲ ನೀವು ಕೈ ತುಂಬ ಇಟ್ಕೋಬೇಕು. ಯಾವಾಗಲೂ ಕಷ್ಟಗಳನ್ನು ನೆನಪು ಮಾಡ್ಕೋಬಾರ್ದು. ಯಾವಾಗ ನೆನಪು ಮಾಡ್ಕೊತಾರೆ ಅಂದರೆ, ಯಾರು ಅವರ ಜೀವನದಲ್ಲಿ ತುಂಬ ಫ್ರೀಯಾಗಿರ್ತಾರೋ ಎಲ್ಲ ಆಲೋಚನೆಗಳು ಅವರ ಮನಸ್ಸಿಗೆ ಬರುತ್ತೆ. ಮುಖ್ಯವಾಗಿ ಹೆಣ್ಮಕ್ಳು ಮನೆಯಲ್ಲಿ ಇರೋ ಅಂಥವ್ರಿಗೆ ಎಲ್ಲರ ಮನೆಯಲ್ಲಿ ಏನೇನು ನಡೀತಾ ಇದೆಯೋ ಅದೆಲ್ಲ ಕೂಡ ಇವ್ರ ತಲೆಗೆ ಹಾಕ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ. ಮೊದಲು ಇಂಥದ್ದೆಲ್ಲ ಬಿಡಬೇಕು. ಬೇರೆಯವ್ರ ಬಗ್ಗೆ ಚಿಂತೆ ಮಾಡಬಾರ್ದು. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಬೇಕು. ಭವಿಷ್ಯ ಬಗ್ಗೆ ಯೋಚನೆ ಮಾಡಬೇಕು. ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು. ನಾವು ಯಾವ ಥರ ಮುಂದಕ್ಕೆ ಹೋಗಬೇಕು, ಆರ್ಥಿಕವಾಗಿ ನಾವು ಚೆನ್ನಾಗಿರಬೇಕು ಅಂದರೆ ನಾವೇನು ಮಾಡಬೇಕು? ಕೈ ತುಂಬ ಕೆಲಸ ಇರಬೇಕು, ದೇವ್ರನ್ನ ನಂಬ್ಕೊಂಡಿರ್ಬೇಕು, ನಿಮ್ಮ ಕಷ್ಟನ ನಂಬ್ಕೊಂಡಿರ್ಬೇಕು. ನಮ್ಮ ಕೆಲಸ ನಾವು ಮಾಡ್ಕೊತ ಹೋದರೆ ಬೇರೆಯವರು ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಬೇರೆಯವ್ರ ಬಗ್ಗೆ ನೀವು ಚಿಂತೆ ಮಾಡದೆ ನಿಮ್ಮ ಕೆಲಸ ನೀವು ಮಾಡ್ಕೊತ ಹೋದರೆ, ಒಬ್ಬರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲದೆ ನೀವು ನಿಮ್ಮ ಕರ್ತವ್ಯನ ನೀವು ನಿರ್ವರ್ತಿಸಿದ್ರೆ ಸಾಯಿಯಪ್ಪ ಖಂಡಿತ ಒಳ್ಳೇದು ಮಾಡ್ತಾರೆ. ಆ ದೇವರ ಅನುಗ್ರಹ ನಿಮ್ಮ ಮೇಲೆ ಖಂಡಿತ ಇದ್ದೇ ಇರುತ್ತೆ. ಈಗ ನೀವು ಇಂಥ ಯೋಚನೆ ಮಾಡಿದ್ರೆ ದಯವಿಟ್ಟು ಬಿಟ್ಬಿಡಿ. ನೀವು ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ. ದೇವರು ಯಾವ ಸಮಯಕ್ಕೆ ಏನು ಕೊಡಬೇಕು ಅದೆಲ್ಲ ಕೂಡ ಕೊಟ್ಟೆ ಕೊಡ್ತಾರೆ. ಈಗ ನಿಮ್ಗಿರೋ ಅಂಥ ಕಷ್ಟಗಳು ಬಿಟ್ಟು ಸಾಯಿಯಪ್ಪ ಇವಾಗ ಏನು ಹೇಳ್ತಾ ಇದ್ದಾರೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಮೊದಲು ಇವತ್ತು ಒಳ್ಳೆಯ ದಿನ. ಈ ಮಂಗಳವಾರ ರಾತ್ರಿ ಮಲಗುವ ಮುನ್ನ ಒಂದು ಕೆಲಸ ಮಾಡಿ. ಅದೇನು ಮಾಡಬೇಕು ಅಂದರೆ, ಒಂದು ವೈಟ್ ಪೇಪರ್ ತಗೋಬೇಕು. ಅದರಲ್ಲಿ ನಿಮ್ಮ ಸಂಕಲ್ಪನೆ ಏನಿದೆಯೋ ಅದನ್ನು ಬರಿಬೇಕು. ಅಂದರೆ ನಿಮ್ಮ ಇಚ್ಛೆಗಳು ಏನಿದೆಯೋ ಅದನ್ನು ಅದರಲ್ಲಿ ಬರಿಬೇಕು. ನೀವು ಮಕ್ಕಳಿಗೋಸ್ಕರ ಮಾಡ್ಬೋದು, ಉದ್ಯೋಗಕ್ಕೋಸ್ಕರ ಮಾಡ್ಬೋದು, ಆರ್ಥಿಕ ಸಮಸ್ಯೆ ಏನಾದರೂ ಇದ್ದರೆ ಮಾಡ್ಬೋದು, ಮನೆಯಲ್ಲಿ ಜಗಳಗಳಿದ್ದರೆ ಮಾಡ್ಬೋದು, ಆರೋಗ್ಯಕ್ಕಾಗಿ ಮಾಡ್ಬೋದು. ಈ ಥರ ಏನೇ ತೊಂದರೆ ಇದ್ದರೂ ಕೂಡ ನಿಮ್ಮ ಇಚ್ಛೆನ ಅದರಲ್ಲಿ ಬರಿಬೇಕು. ಬರೆದ ನಂತರ ನೀವು ಇದನ್ನು ಫೋಲ್ಡ್ ಮಾಡಿ ನೀವು ದೇವ್ರ ಮುಂದೆ ಕುತ್ಕೊಂಡು ಅಥವಾ ಸಾಯಿಯಪ್ಪ ಮುಂದೆ ಕುತ್ಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಆ ಪೇಪರ್ನ ನೈನ್ ಟೈಮ್ಸ್ ಪಾಸಿಟಿವ್ ಆಗಿ, ಅಂದರೆ ಇವಾಗ ನನಗೆ ಮನೆ ಕಟ್ಕೋಬೇಕು ಅಂತ ಆಸೆ ಇರುತ್ತೆ, ಆ ಮನೆ ಕಟ್ಕೋಬೇಕು ಅಂತ ನೀವು ಅದರಲ್ಲಿ ಇಚ್ಛೆ ಬರ್ದಿರ್ತೀರ, ಅದನ್ನು ನೀವು ಪಾಸಿಟಿವ್ ಆಗಿ ನೈನ್ ಟೈಮ್ಸು ಅಯ್ಯಪ್ಪ ನಾನು ಮನೆ ಕಟ್ಕೊಂಡಿದ್ದೀನಿ, ಇದು ನಿಮ್ಮ ಅನುಗ್ರಹದಿಂದನೇ ನಾನು ಕಟ್ಕೊಂಡಿದ್ದೀನಿ, ಒಳ್ಳೇದಾಯಿತು, ನಾನು ನನ್ನ ಮಕ್ಕಳು ನಮ್ಮ ಕುಟುಂಬಕರ ಜೊತೆ ತುಂಬ ಸಂತೋಷವಾಗಿದ್ದೀನಿ ಅಂತ ನೀವು ಪಾಸಿಟಿವ್ ಆಗಿ ಹೇಳ್ಕೊಂತ ಒಂದೇ ಬೇಡಿಕೆನ ನೈನ್ ಟೈಮ್ಸ್ ಹೇಳ್ಕೋಬೇಕು. ನಂತರ ಹನುಮಾನ್ ಚಾಲೀಸ ಒನ್ ಟೈಮ್ ಓದಬೇಕು ಅಥವಾ ಶ್ರೀರಾಮನ ಮಂತ್ರವನ್ನು ನೈನ್ ಟೈಮ್ಸು ನೀವು ಹೇಳ್ಕೋಬೋದು ಅಥವಾ ನೂರ ಎಂಟು ಬಾರಿ ನೀವು ಹೇಳ್ಕೋಬೋದು. ಈ ರಾತ್ರಿಗೆ ಹೇಳ್ಕೊಂಡು ಮಲಗಿ ಇದೇ ಥರ ಒಂಬತ್ತು ದಿನಗಳು ಪ್ರಯತ್ನ ಮಾಡಿ. ಪ್ರತಿದಿನ ಆ ಸ್ಲಿಪ್ನ ಅಂದರೆ ಆ ಚೀಟಿನ ಕೈಯಲ್ಲಿ ಇಟ್ಕೋಬೇಕು, ನಿಮ್ಮ ಇಚ್ಛೆನ ಒಂಬತ್ತು ಬಾರಿ ಹೇಳ್ಕೋಬೇಕು. ನಂತರ ನೀವು ಒಂದು ಶ್ಲೋಕವನ್ನು ಶ್ರೀರಾಮನದು ಅಥವಾ ಹನುಮಾನ್ದು ಹೇಳ್ಕೋಬೇಕು. ಈ ಥರ ಒಂಬತ್ತು ದಿನಗಳು ಪ್ರಯತ್ನ ಮಾಡಿ, ಖಂಡಿತ ಸಾಯಿಯಪ್ಪ ಅನುಗ್ರಹ, ಆ ಹನುಮಾನ್ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ, ನಿಮ್ಮ ಇಚ್ಛೆ ಕೂಡ ಈಡೇರುತ್ತೆ. ತಪ್ಪದೇ ಎಲ್ಲರೂ ಪ್ರಯತ್ನ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.